ಸಪ್ತಗಿರಿ ಪ್ರಥಮ ದರ್ಜೆ ಕಾಲೇಜು ಶ್ರೀನಿವಾಸಪುರ ಆರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಮಕ್ಕಳಿಗೆ ಪ್ರಮಾಣ ಪತ್ರ, ಫೈಲ್ಸ್ನು ವಿತರಣೆ ಮಾಡಲಾಯಿತು. ಪ್ರಾಂಶುಪಾಲರು ರಮೇಶ್ ಎನ್ಆರ್, ಪೆದ್ದನ್ ಸರ್, ಪ್ರಸಾದ್ ಸರ್, ಆರ್ಪಿ ಸರ್ ಹಾಗೂ ಉಪನ್ಯಾಸಕ ವೃಂದದವರು ಭಾಗವಹಿಸಿದರು.
ಲಕ್ಷ್ಮಿ ಮೇಡಮ್ ಅವರೇ ಹಾಗೂ ನಮ್ಮ ಅನುಷಾ ಮೇಡಮ್ ಅವರಾಗಿರ್ಬೋದು, ಸುಪ್ರಿಯಾ ಮೇಡಮ್ ಅವರೇ, ಈ ದಿನ ನಾನು ನಾನು ಅನ್ಕೋತಾ ಇದ್ದೀನಿ, ಇದು ಒಳ್ಳೆಯ ಶುಭ ದಿನ. ಯಾಕಪ್ಪ ಅಂತಂದ್ರೆ, ಪ್ರತಿಯೊಂದು ಕಾಲೇಜಿನಲ್ಲೂ ಕೂಡ ಒಂದು ವರ್ಷದ ನಂತರ ಅಥವಾ ಆ ಕೋರ್ಸನ್ನು ಮುಗಿಸಿದ ನಂತರ, ಪದವಿಯನ್ನು ಮುಗಿಸಿದ ನಂತರ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಮಾಡ್ತಕ್ಕಂಥದ್ದು ಸಹಜವಾದ.
ಸಾಂಪ್ರದಾಯಿಕವಾಗಿ ಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಕೂಡ ಇವತ್ತು ನಮ್ಮ ಕಾಲೇಜಿನಲ್ಲಿ ಸಾಂಪ್ರದಾಯಿಕವಾಗಿ ಈ ಒಂದು ಬೀಳ್ಕೊಡುಗೆ ಆರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ವೇದಿಕೆಯಲ್ಲಿರ್ತಕ್ಕಂತಹ ಗಣ್ಯರುಗಳಿಗೆ ಸಹ ಮಿತ್ರರು ವರ್ಷ ಓದಿದ್ದೀರ, ಓದಿ ಈ ಒಂದು ಪದವಿಯನ್ನ ಮುಗಿಸ್ಕೊಂಡಿದ್ದೀರ. ಈ ಜರ್ನಿಯಲ್ಲಿ, ಈ ಮೂರು ವರ್ಷಗಳ ಜರ್ನಿಯಲ್ಲಿ ಅಥವಾ ಐದು ವರ್ಷಗಳ ಜರ್ನಿಯಲ್ಲಿ ನಿಮ್ಮ ಅನುಭವಗಳೇನಿದೆ, or maybe it is positive or negative, ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟವುಗಳಾಗಿರ್ಬೋದು. ಸೊ ಇವುಗಳನ್ನ ಒಳ್ಳೆಯದನ್ನ ಕೆಟ್ಟದ್ದಾಗಿ ಅಥವಾ ಕೆಟ್ಟದ್ದನ್ನ ಒಳ್ಳೆಯದಾಗಿ ತಿರುಚಿಕೊಳ್ಳೋದಕ್ಕಿಂತ ನಮ್ಮ ಜೀವನವನ್ನ ಒಳ್ಳೆಯ ದಿಕ್ಕಿಗೆ ಸಾಗಿಸ್ಕೊಂಡು ಹೋಗೋದಕ್ಕೆ ಇಂದಿನ ಅನುಭವಗಳು ನಮಗೆ ತುಂಬಾ ಸಹಕಾರವನ್ನು ನೀಡ್ತದೆ. ಅದು ಇಂದಿನ ಅನುಭವಗಳು ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು. ಅದು ಒಳ್ಳೇದಾಗಿದ್ರೆ ಒಳ್ಳೇದನ್ನ ಮುಂದುವರಿಸ್ಕೊಂಡು ಹೋಗಿ, ಕೆಟ್ಟದ್ದಾಗಿದ್ರೆ ಅದನ್ನ ಮರೆತು ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನ ನಾವೇ ಸೃಷ್ಟಿ ಮಾಡಿಕೊಂಡು ಸಮಸ್ಯೆಯನ್ನ ಹೋಗ್ಲಾಡಿಸ್ಕೊಂಡು ಸೊ ಮುಂದಕ್ಕೆ ಹೋಗ್ತಕ್ಕಂಥ ದೋಣಿಯಲ್ಲಿ ಕೆಲವೊಂದು ನಾಲ್ಕೈದು ಜನ ಸೊ ಜನರು ಕೂಡ ಇರ್ತಾರೆ. ಸೊ ಈ ತರ ತನ್ನ ಒಂದು ಜರ್ನಿಯಲ್ಲಿ, ತನ್ನ ಪ್ರಯಾಣದಲ್ಲಿ ವಿರುದ್ಧ ದಿಕ್ಕಿನಿಂದ ಎಷ್ಟೇ ಒಂದು ಅಲೆಗಳು ಬಂದರೂ ಕೂಡ, ಜೋರಾಗಿ ಬಿರುಗಾಳಿ ಬೀಸಿದ್ರು ಕೂಡ, ಸೊ ಆ ಅಲೆಗಳು ಬಿರುಗಾಳಿಗಳು ನಮ್ಮ ಜೀವನದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳು ನೆನ್ಪಿಟ್ಕೊಳ್ಳಿ. ಸಮಸ್ಯೆಗಳು ಜೋರಾಗಿ ಪ್ರವಾಹಗಳು ಬಂದರೂ ಕೂಡ, ಜೋರಾಗಿ ಗಾಳಿ ಬೀಸಿದ್ರು ಕೂಡ ಆ ದೋಣಿಯನ್ನು ನಡೆಸ್ತಕ್ಕಂತಹ ಅಂಬಿಗ.